ಇದೇ ಈ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಶ್ರೀ ಸಿದ್ದರಾಮೇಶ್ವರ ಜಯಂತಿ ಸರ್ಕಾರಿ ಕಾರ್ಯಕ್ರಮ. ಆ ಕಾರ್ಯಕ್ರಮ ನಮ್ಮ ಒಕ್ಕಲಿಗರ ಭವನದಲ್ಲಿ, ಕಲ್ಯಾಣ ಮಂಟಪದಲ್ಲಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಆಯೋಜಿಸ್ತಾರೆ. ಆ ಕಾರ್ಯಕ್ರಮ ಇಡೀ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ನಮ್ಮ ಕುಲಬಾಂಧವರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇದು ನಮ್ಮ ಜನಾಂಗದ ಒಂದು ಏನು ಅಹವಾಲುಗಳನ್ನು ಸ್ವೀಕರಿಸಿ ನಮ್ಮ ಘನ ಸರ್ಕಾರ ಟೂ ತೌಸಂಡ್ ಏಯ್ಟರಲ್ಲಿ ನಮ್ಮ ಯಡಿಯೂರಪ್ಪನವರು ಸಿದ್ದರಾಮಯ್ಯ ಜಯಂತಿ ಹದಿನಾಲ್ಕನೇ ತಾರೀಕು ಮಾಡಬೇಕಂತ ಘೋಷಣೆ ಮಾಡಿದರು. ಅದೇ ರೀತಿ ಇದೇ ಹದಿನಾ ಹದಿನಾಲ್ಕನೇ ತಾರೀಕು ಬಾಗೇಪಲ್ಲಿ ಮತ್ತು ಚಿಂತಾಮಣಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎರಡೂ ಅಟೆಂಡ್ ಮಾಡ್ತೀನಿ, ಇದನ್ನು ಪೋಸ್ಟ್ಪೋನ್ ಮಾಡಿ ಅಂತೇಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ಇಪ್ಪತ್ತ್ಮೂರನೇ ತಾರೀಕು ಆಯೋಜಿಸುತ್ತೇವೆ. ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ನಮ್ಮ ಕುಲಬಾ ಬಾಂಧವರಾದಂಥ ಶಿವರಾಜ್ ತಂಗಡಗಿ ಮತ್ತು ನಮ್ಮ ಕೆ ಸುಧಾಕರ್ ಅವರು ಎಂ ಪಿರವರು, ಕೋಲಾರ ಎಂ ಪಿ ಅವರಾದಂಥ ಮಲ್ಲೇಶ್ ಬಾಬುರವರು, ಇದೇ ಕ್ಷೇತ್ರದ ಶಾಸಕರಾದಂಥ ಪ್ರದೀಪ್ ಈಶ್ವರವರು ಮತ್ತು ಎಲ್ಲ ಜಿಲ್ಲಾ ಅಧಿಕಾರಿಗಳು ಈ ಕಾರ್ಯಕ್ರಮದ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮ ನಮ್ಮ ಅಂಬೇಡ್ಕರ್ ಭವನದಿಂದ ಸ್ಟಾರ್ಟ್ ಮಾಡಿ ಮೆರವಣಿಗೆ ಎಲ್ಲ ರೀತಿಯ ಒಂದು ಕೀಲು ಕುದುರೆ, ಡೋಲು ಹೊಡೆಯೋದು, ತಮಟೆ ವಾದ್ಯ, ಕಳಶಗಳೊಂದಿಗೆ ಇಡೀ ಪ್ರತಿಯೊಂದು ಪಂಚಾಯಿತಿಗೂ ಒಂದೊಂದು ಪಲ್ಲಕ್ಕಿ ಬರ್ತಾ ಇದ್ದಾರೆ. ಮೆರವಣಿಗೆ ಭಾರಿ ಅದ್ಧೂರಿಯಾಗಿರುತ್ತೆ, ಯಾಕಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಆ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಎಲ್ಲ ನಮ್ಮ ಮುಖಂಡರು ಶ್ರಮವಹಿಸಿ ಎಲ್ಲರನ್ನೂ ಒಗ್ಗೂಡಿಸಿ ಚೆನ್ನಾಗಿ ಕಾರ್ಯಕ್ರಮ ಮಾಡಬೇಕಂತ ಏನು ಈ ವೇದಿಕೆಯಲ್ಲಿರ್ತೇವೆ ಎಲ್ಲ ಕುಲಬಾಂಧವರು ಆಸಕ್ತಿಯಿಂದ ಎಲ್ಲ ಹಳ್ಳಿಗಳು ಓಡಾಡಿ ಎಲ್ರಿಗೂ ತಿಳಿಸಿ ಕಾರ್ಯಕ್ರಮ ಮಾಡೋದಕ್ಕೆ, ಯಶಸ್ವಿಯಾಗಿ ನಡೆಸೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ.
ಈಗ ಶಿವಯೋಗಿ ಸಿದ್ದರಾಮೇಶ್ವರ ಗುರುಗಳು, ಅವರು ನಮ್ಮ ಬೋವಿ ಸಮಾಜದ ಕುಲಗುರುಗಳು. ಈಗ ಹಲವಾರು ವರ್ಷಗಳ ಹಿಂದೆ ಅವರು ಸಮಾಜದ ಎಲ್ಲ ಸಮಾಜದ ಏಳಿಗೆಗಾಗಿ ಎಲ್ಲ ಒಂದು ವಿಚಾರವನ್ನು ಇಟ್ಟುಕೊಂಡು ಹಲವಾರು ವಚನಗಳನ್ನು ರಚಿಸಿರ್ತಕ್ಕಂಥ ಒಬ್ಬ ಮಹಾಜ್ಞಾನಿಯಾಗಿರ್ತಾರೆ. ಅವರ ಒಂದು ಜಯಂತಿಯನ್ನು ಆಚರಿಸಬೇಕು, ಅವರ ಒಂದು ಸಿದ್ಧಾಂತಗಳನ್ನು ಕೂಡ ನಾವು ಸಮಾಜದಲ್ಲಿ ಅಳ ಅಳವಡಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಎಲ್ಲ ಸರ್ಕಾರದ, ಹಿಂದಿನ ಸರ್ಕಾರಗಳು, ಈಗಿನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಇದಕ್ಕೆ ವಿಶೇಷವಾದಂತಹ ಒಂದು ಬೆಂಬಲವನ್ನು ಕೊಟ್ಟು ಎಲ್ಲ ಕಡೆ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕು ಮಟ್ಟದಲ್ಲಿ ಕೂಡ ಸಿದ್ದರಾಮೇಶ್ವರ ಜಯಂತಿಯನ್ನು ಸರ್ಕಾರಿ ಒಂದು ಸರ್ಕಾರ ಕಡೆಯಿಂದ ಆಚರಿಸಬೇಕು ಅಂತೇಳಿ ಆದೇಶವನ್ನು ಹೊರಡಿಸಿ ಹದಿನಾಲ್ಕನೇ ತಾರೀಕು ಪ್ರತಿ ವರ್ಷ ಮಾಡ್ತಾರೆ. ಆದರೆ ನಾವು ಇಲ್ಲಿ ನಮ್ಮ ಬಾಗೇಪಲ್ಲಿ ತಾಲೂಕಿನಲ್ಲಿ ಒಂದು ಸಿದ್ದರಾಮೇಶ್ವರ ಭವನ, ಭವಿ ಭವನ ಉದ್ಘಾಟನೆ ಇರೋದರಿಂದ ಕಾರಣ ಅದನ್ನು ಮುಂದೂಡಿ ಈಗ ನಾವು ಇಪ್ಪತ್ತ್ಮೂರಕ್ಕೆ ಮಾಡ್ತಾಯಿದ್ದೀವಿ. ಎಲ್ಲ ಕಲಾ ತಂಡಗಳೊಂದಿಗೆ, ಎಲ್ಲ ನಮ್ಮ ಪಲ್ಲಕ್ಕಿಯೊಂದಿಗೆ ಅಂಬೇಡ್ಕರ್ ಭವನ್ ಹತ್ರ ಸೇರಿ ಕಳಸದ ಮುಖಾಂತರ ಕಳಸಗಳು ಮತ್ತು ಸಿದ್ದರಾಮೇಶ್ವರ ಗುರುಗಳ ಫೋಟೋದೊಂದಿಗೆ ನಾವು ಮೆರವಣಿಗೆ ಮಾಡಿಕೊಂಡು ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ನಮ್ಮ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಮಾನ್ಯ ಉಸ್ತುವಾರಿ ಸಚಿವರಾದಂಥ ಎಂ ಸಿ ಸುಧಾಕರ್ ಅಣ್ಣವರು ಕೂಡ ಬರ್ತಾ ಇದ್ದಾರೆ. ನಮ್ಮ ಲೋಕಸಭಾ ಕ್ಷೇತ್ರದ ಇವರು ಸಂಸತ್ ಸದಸ್ಯರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಬರ್ತಾ ಇದ್ದಾರೆ. ಮಲ್ಲೇಶ್ ಬಾಬು ಅವರು ಕೋಲಾರ ಕ್ಷೇತ್ರದ ಸಂಸತ್ ಸದಸ್ಯರಾದಂಥ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೂ ಎಲ್ಲ ಬೋವಿ ಸಮಾಜದ ಎಲ್ಲ ಮುಖಂಡರು ಭಾಗಿಯಾಗ್ತಾ ಇದ್ದಾರೆ. ಮತ್ತು ಸರ್ಕಾರ ನಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಆ ಒಂದು ಕಾರ್ಯಕ್ರಮದ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ನಡಿಬೇಕು ಅಂತೇಳಿ ಆಶಿಸ್ತಾ.